Hi guys, welcome back to my channel. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಸಾಂಬಾರು ಪೌಡ್ರು ಮಾಡೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರ ಮೆಣಸಿನ್ಕಾಯಿ, ಗುಂಟೂರು ಧನಿಯಾ ಇದನ್ನೆಲ್ಲ ಒಣಗಾಕಿದ್ದೀನಿ. ಇವಾಗ ಬಿಸಿಲು ತುಂಬ ಚೆನ್ನಾಗಿರೋದ್ರಿಂದ. ಹಾಗೆ ಇಲ್ಲಿ ಕಾಳುಗಳಿತ್ತು, ಊರಿಂದ ತಗೊಬಂದಿದ್ರು ಚಿಕ್ಕಮ್ಮ, ಹಾಗೆ ಒಣಗಾಕಿದ್ದೆ. ಏನು ಮಾಡ್ತೈತೆ ಇದು ನಮ್ಮ ಬಂಗಾರಿ? ಪಾಚಂಬಿಟ್ಟೈತೆ. ಹಾಂ, ಹಲೋ ಶಾರಿಕಾ.
ಇವಾಗ ಮಮ್ಮಿ ಎಲ್ಲಿಸ್ಬೇಡ, ಬೆಳಗ್ಗೆ ಆಗಿಲ್ಲ.
ಹೌದಾ? ಏನು ತಿಂದ್ರಿ ಮಮ್ಮ? ಏನು ತಿಂದ್ರಿ ನೀವು?
ಮಮ್ಮ ಏನು ತಿಂದಿಲ್ಲ, ಮನ್ಕೋತಿದ್ದೀನಿ.
ಬೆಳಿಗ್ಗೆ ಟಿಫನ್ ಏನು ತಿ ಏನು?
ಮಮ್ಮ ತಿಂದಿದ್ದೀನಲ್ಲ. ಚಪಾತಿ.
ಚಪಾತಿ ತಿಂದಿದ್ದೀರಾ?
ಹ್ಮ್.
ಹ್ಞೂ, ಇವಾಗ ಮಲ್ಕೊತಿದ್ದೀರಾ?
ಹ್ಮ್. ಮನ್ಕೋತೀನಿ.
ತಲೆಗೆಲ್ಲ ಆಯಿಲ್ ಹಚ್ಕೊಂಬಿಟ್ಟಿದ್ದೀರಾ?
ಅದಕ್ಕೆ ಮನ್ಕೋತೀನಿ.
ಯಾರು ಹಚ್ಕೊಟ್ಟಿದ್ದು?
ನಮ್ಮಮ್ಮ.
ಹೌದಾ?
ಹ್ಮ್.
ನಿಮ್ಮಮ್ಮ ಬೆಳಗ್ಗೆಯಿಂದ ಏನೇನು ಮಾಡಿದ್ರು ಕೆಲಸ?
ನಮ್ಮಮ್ಮನ ಇವಾಗ ನನ್ನ ಮ್ಯಾಲೆ ಮನ್ಕೋಬಿಟ್ಟಿದೆ.
ಹ್ಞೂ ಹ್ಞೂ
ಒಂದ್ ಸ್ವಲ್ಪ.
ಹಾಗೆ ಶಾರಿಕಾ ಜೊತೆ ಕಾಮನ್ ಆಗಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಇಲ್ಲಿ ಪಾರಿವಾಳ ಬರ್ತಾ ಇರುತ್ತೆ ಟೆರೆಸ್ ಮೇಲೆ, ಹಾಗಾಗಿ ಅದನ್ನೆಲ್ಲ ಹಾಗೆ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾದಮೇಲೆ ಅಲ್ಲಿ ನೋಡಿ ವ್ಯೂ ಅಂತೂ ತುಂಬಾ ಬಿಸಿಲು, ಎಲ್ಲ ಕಡೆನೂ ಹಾಗೆ ಅನಿಸುತ್ತೆ. ಹೆವಿ ಬಿಸಿಲಿತ್ತು ಮತ್ತು ತುಂಬ ಸೆಕೆ ಆಗ್ತಾಯಿತ್ತು. ಅದಾದಮೇಲೆ ಸ್ವಲ್ಪ ಸಂತೆಗೆ ಹೋಗಿ ಬರಬೇಕಿತ್ತು, ನಾನು ತರಕಾರಿನೆಲ್ಲ ತೊಗೊಂಡು ಬರಬೇಕಿತ್ತು. ಕೆಲವೊಂದು ತರಕಾರಿನೆಲ್ಲ ತೊಗೊಂಡು ಬಂದು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಮೊದಲೇ. ಇದೇ ರೀತಿ ನಾನು ಯಾವಾಗಲೂ ತರಕಾರಿನ ಫ್ರೆಶ್ಶಾಗಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಕೆಲವರು ತೊಳೆದ್ಬಿಟ್ಟು ಇಟ್ಕೊಳ್ತಾರೆ ಫ್ರಿಜ್ಜಲ್ಲೇ. ಆ ಥರ ಇಟ್ಕೊಳ್ಳೋದ್ರಿಂದ ತರಕಾರಿ ಎಲ್ಲ ಬೇಗ ಕೊಳ್ತೋಗುತ್ತೆ. ನಾನು ತರಕಾರಿನ ಹೇಗೆ ತೊಗೊಂಬಂದಿರ್ತೀನೋ ಹಾಗೆ ಕ್ಲೀನಾಗಿ ಇಟ್ಕೊಳ್ತೀನಿ. ಇಲ್ಲಿ ಕರಿಬೇವು ಕೂಡ ಬೇಕಿತ್ತು ನನಗೆ ಬೇಳೆ ಸಾಂಬಾರು ಪೌಡ್ರಿಗೆ, ಅದು ಕೂಡ ಎಲ್ಲ ವಾಶ್ ಮಾಡಿ ಅದನ್ನು ಸ್ವಲ್ಪ ಒಣಗಾಕಬೇಕಿತ್ತು ಸ್ವಲ್ಪ ಬಿಸಿಲಿಗೆ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ತರಕಾರಿ ಎಲ್ಲ ಕಾಮನ್ನಾಗಿ ನಾರ್ಮಲ್ ಅದೇ ರೈಟ್ ಇತ್ತು, ಯಾವುದೂ ಕೂಡ ರೈಟ್ ಆಗಿರಲಿಲ್ಲ. ಅದಾದಮೇಲೆ ಇಲ್ಲಿ ಈರುಳ್ಳಿ ನೂರು ರೂಪಾಯಿಗೆ ಆರು ಕೆ ಜಿ ಈ ರೀತಿ ಎಲ್ಲ ಇತ್ತು, ಅದು ಈರುಳ್ಳಿ ಕೂಡ ತೊಗೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಾನು ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಜಾರಿಗೆ ಪುದೀನ ಸೊಪ್ಪು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ಟೊಮೊಟೊ, ಎರಡು ಈರುಳ್ಳಿನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಚ್ಚಿಟ್ಕೊಂಡಿಲ್ಲ. ಒಗ್ಗರಣೆಗೂ ಕೂಡ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಮೊಟ್ಟೆ ನಾಲ್ಕು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ನೋಡಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ.
ನಮ್ಮಮ್ಮ ಉಪ್ಪಿನಕಾಯಿ ಮಾಡ್ಕೊಟ್ಟಾರೆ.
ಯಾವ ಉಪ್ಪಿನಕಾಯಿ ಅದು?
ಮೈಸೂರು ಉಪ್ಪಿನಕಾಯಿ ಯಾರಿಗೂ ಕೊಡಲ್ಲ.
ಯಾರ್ದು?
ಮೈಸೂರು ಉಪ್ಪಿನಕಾಯಿ ಯಾರಿಗೂ ಕೊಡಲ್ಲ.
ಮೈಸೂರು ಉಪ್ಪಿನಕಾಯ?
ಹ್ಮ್.
ಏನೇನು ಹಾಕೈತು ಮಮ್ಮಿ ಇದಕ್ಕೆ?
ಖಾರ, ಸಕ್ಕರೆ, ಉಪ್ಪು ಎಲ್ಲ ಹಾಕೈತೆ.
ಹ್ಞೂ ಹ್ಞೂ ಹೌದಾ?
ಹ್ಮ್, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಹೆಂಗೈತೆ ಟೇಸ್ಟ್ ಹೇಳು ತಿನ್ಬಿಟ್ಟು.
ಚೆನ್ನಾಗೈತೆ.
ಹ್ಞೂ ತಿನ್ನು. ಹೌದಾ?
ಹ್ಮ್.
ಹ್ಞೂ ಮಮ್ಮಿಗೊಂದು ತಿನ್ಸು.
ಹಾಂ, ಹ್ಞೂ ಯಮ್ಮಿ. ಹ್ಞೂ ಹ್ಞೂ
ಖಾರ ಮೇಲೆ ಚೆನ್ನಾಗೈತೆ,
ಹ್ಞೂ ಸೂಪರ್ ಆಯ್ತಲ್ಲ?
ಪರಾಗೈತೆ.
ಹ್ಞೂ ಹಠ ಮಾಡಬಾರ್ದು ಇನ್ನ. ಫ್ರೆಂಡ್ಸ್, ಅಡುಗೆ ಮಾಡೋಕೆ ಹೋಗ್ತಾಯಿದ್ದೆ, ಮಾವಿನಕಾಯಿ ನೋಡಿಬಿಟ್ಲು, ಈ ಥರ ಉಪ್ಪು ಖಾರ ಹಾಕೊಡು ಅಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಇನ್ನು ಅಡುಗೆ ಮಾಡೋಕ್ಕೆ ಬಿಡಲ್ಲ ಅಂತ ಈ ಥರ ಮಾಡಿ ಕೊಟ್ಟಿದ್ದೀನಿ ಅವಳಿಗೆ. ಇವಾಗ ಅಡುಗೆ ಮಾಡಬೇಕು. ಓಕೆ, ಬನ್ನಿ ಎಗ್ ಬಿರಿಯಾನಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಫ್ರೆಂಡ್ಸ್, ನಾನು ಮೊದಲೇ ತೋರಿಸ್ದೆ ಅಲ್ವಾ, ಅದನ್ನೆಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹೋಲ್ ಸ್ಪೈಸಸ್ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೆಲ್ಲ ತೊಗೊಳ್ಳಿ. ನಾನು ಸೋಂಪು, ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು, ಜಾಪತ್ರೆ ಈ ರೀತಿ ಎಲ್ಲ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಹಾಗಾಗಿ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಏನೂ ಹಾಕ್ಕೊಳ್ಳಿಲ್ಲ. ಹಾಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನೂ ಹಚ್ಚಿಟ್ಕೊಂಡಿಲ್ಲ, ಹಾಗೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಸ್ತೂರಿ ಮೇಥಿ, ಹಾಗೆ ನಾಲ್ಕು ಮೂಟೆ ಇಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ರುಬ್ಬೋದಕ್ಕೆ ಫಸ್ಟೇ ತೋರಿಸ್ದೆ ಅಲ್ವಾ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಈ ಮೂರನ್ನ ರುಬ್ಕೊಂಡಿದ್ದೀನಿ. ಬೇಕಂದರೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ಅದರೊಳಗಡೆ ಆ್ಯಡ್ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂತ ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಇಲ್ಲಿ ಫಸ್ಟಿಗೆ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಹೋಲ್ ಸ್ಪೈಸಸ್ ಏನು ಮಸಾಲೆ ಇರುತ್ತೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಜಾಸ್ತಿ ಸೀಬಾರ್ದು, ಇದೊಂಥರ ಫ್ಲೇವರ್ ಬಂದ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ಈ ಮಸಾಲೆ ಹಾಕಿದ್ಮೇಲೆ ಜಾಸ್ತಿ ಸೀಸೋದಕ್ಕೆ ಹೋಗಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕ್ತೆ, ಅದು ಹಾಗೇನೆ ಹಾಕ್ತೆ, ಹಚ್ಚಿಲ್ಲ, ಅದನ್ನು ಕಟ್ ಮಾಡಿಲ್ಲ. ಅದು ಸಿಡಿಯುತ್ತೆ, ನೋಡಿಕೊಂಡು ಹುಷಾರಾಗಿ ಇದು ಮಾಡಿ. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕಿದೆ. ಅದಾದಮೇಲೆ ನೆಕ್ಸ್ಟ್ ಇವಾಗ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಇದು ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೆಕ್ಸ್ಟ್ ಇವಾಗ ಇಲ್ಲಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ರುಬ್ಬಿಟ್ಕೊಳ್ತೀನಿ ಯಾವಾಗೂ. ಹಾಗಾಗಿ ಅದು ಯೆಲ್ಲೋ ಕಲರ್ ಅಂದರೆ ಇವಾಗ ನಾನು ಅರಿಶಿನ ಪುಡಿ ಏನೂ ಹಾಕಿಲ್ಲ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದು ಟೇಸ್ಟ್ ಒಂಥರ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಅನ್ನೋ ಒಂದು ನಾನ್ ವೆಜ್ ಆಗಲಿ ಪಲಾವ್ ರೆಸಿಪಿಗಾಗಲಿ ಕಸ್ತೂರಿ ಮೇಥಿನ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಇವಾಗ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಅದು ಸ್ಮ್ಯಾಶ್ ಆಗಲಿ ಅಂತ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೆ. ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಉಪ್ಪು ಹಾಕೋದ್ರಿಂದ ಬೇಗ ತರಕಾರಿ ಎಲ್ಲ ಬೇಯುತ್ತೆ ಅಂತ ಹಾಕ್ಕೊಂಡಿದ್ದೀನಿ ಫಸ್ಟೇ ನಾನು ಉಪ್ಪನ್ನು. ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಗರಂ ಮಸಾಲ, ಹಾಗೆ ಧನಿಯಾ ಪೌಡರು ಮತ್ತು ಸ್ವಲ್ಪ ಚಿಲ್ಲಿ ಪೌಡರನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಚಿಲ್ಲಿ ಪೌಡರು ಮತ್ತು ಖಾರ ಆಗುತ್ತೆ ರುಬ್ಬೋದಕ್ಕೆಲ್ಲ ಹಾಕ್ಕೊಂಡಿದ್ದೀವಿ ಅಂದರೆ ಇಲ್ಲಿ ಚಿಲ್ಲಿ ಪೌಡರನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇವಾಗ ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಥರ ನೀರನ್ನು ಹಾಕೋದಕ್ಕೆ ಹೋಗಬೇಡಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಫಸ್ಟೇ. ಇವಾಗ ನಾವು ರುಬ್ಬಿ ಇಟ್ಕೊಂಡಿರೋವಂಥ ಮಸಾಲೆನ ಹಾಕಿ ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಹಸಿ ಸ್ಮೆಲ್ ಹೋಗಬೇಕಲ್ವ, ಹಾಗಾಗಿ ಇದು ಕೂಡ ಚೆನ್ನಾಗಿ ಒಂದು ಒಳ್ಳೆ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಯಾವುದೇ ಥರ ನಾನು ಪಾಲಕ್ ಸೊಪ್ಪಾಗಲಿ ಕಲರ್ ಬರಬೇಕಂತ ಫುಡ್ ಕಲರ್ ಆಗಲಿ ಏನೂ ಹಾಕಿಲ್ಲ. ಲಾಸ್ಟಲ್ಲಿ ನೀವೇ ನೋಡ್ತೀರಾ ಯಾವ ರೀತಿ ಬಂದಿತ್ತು ಎಗ್ ಬಿರಿಯಾನಿ ಅಂತ. ಸೊ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ. ಈ ರೀತಿ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ನಾನು ಫಸ್ಟೇ ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ಅಕ್ಕಿ ಎಷ್ಟು ತೊಗೊಂಡಿದ್ದೀರಾ ಅದು ಡಬಲ್ ಕ್ವಾಂಟಿಟಿನಲ್ಲಿ ನೀರನ್ನು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಿದ್ದಾದಮೇಲೆ ಉಪ್ಪು ಖಾರ ಎಲ್ಲ ಟೇಸ್ಟು ನೋಡ್ಕೊಳ್ಳಿ ಲಾಸ್ಟಲ್ಲಿ. ಮತ್ತೆ ನನಗೆ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಮತ್ತು ಇಲ್ಲಿ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಆಮೇಲೆ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊಟ್ಟೆನ ಬೇಯಿಸ್ಬಿಟ್ಟು ಕೂಡ ಫ್ರೈ ಮಾಡ್ಕೊಂಡು ಆಮೇಲೆ ಹಾಕ್ಕೊಳ್ಬೋದು. ನಾನು ಹಾಗೆ ಓಪನ್ ಆಗಿ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಮೊಟ್ಟೆ ಎಲ್ಲ ಹಾಕಿದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಸಿಲ್ ಹೊಡ್ಸಿದ್ರೆ ಸಾಕು, ಪಲಾವ್ ರೆಡಿ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಹೇಳಿ ಇಲ್ಲಿ ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಇವಾಗ ಕಸ್ಟರ್ಡ್ ಪೌಡ್ರನ್ನ ಸ್ವಲ್ಪ ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೆ. ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ಫಸ್ಟೇ. ಅದಕ್ಕೆ ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿದ್ದೆ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಶುಗರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಇವಾಗ ಸಬ್ಬಕ್ಕಿ ತುಂಬ ಚೆನ್ನಾಗಿ ನೆಂದಿತ್ತು. ಅದನ್ನು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಸಾಕು, ತುಂಬ ಬೇಯಿಸೋಷ್ಟು ಏನಿರಲ್ಲ. ಸೊ ಇವಾಗ ನಿಮಗೆ ಟೇಸ್ಟು ನಾನಿಲ್ಲಿ ಅಂದರೆ ಯಾವುದೇ ಥರ ಏಲಕ್ಕಿ ಪೌಡ್ರ್ ಆಗಲಿ ಅಥವಾ ಪೈನಾಪಲ್ ಎಸೆನ್ಸು ಈ ಥರ ಯಾವುದೇ ಎಸೆನ್ಸ್ನ ಹಾಕ್ತಾಯಿಲ್ಲ ಇಲ್ಲಿ ನಾನು. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಯಾಕಂದರೆ ನಾನು ಕಸ್ಟರ್ಡ್ ಪೌಡ್ರ್ ಹಾಕಿರೋದ್ರಿಂದ ಅದರಲ್ಲೇ ಫ್ರೆಗ್ರೆನ್ಸ್ ಚೆನ್ನಾಗಿರುತ್ತೆ. ಹಾಗಾಗಿ ಫಲೂಡ ಥರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಒಂದು ಫೀಲ್ ಕೊಡುತ್ತೆ ಅಂತ ಈ ಥರ ಕಸ್ಟರ್ಡ್ ಪೌಡ್ರನ್ನ ಕಲಸಿ ಅದಾದಮೇಲೆ ಕಸ್ಟರ್ಡ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಅದು ಒಂದು ಕುದ್ದಿ ಅದು ಗಾಜಿನ ಥರ ಮೇಲೆ ಬರ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಅದೆಲ್ಲ ಚೆನ್ನಾಗಿ ಕುದೀತಾ ಇದೆ ಅನ್ನುವಾಗ ಲಾಸ್ಟಲ್ಲಿ ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತಳ ಹಿಡಿಯೋ ಚಾನ್ಸಸ್ ಅಂದರೆ ಗಟ್ಟಿ ಆಗುತ್ತೆ ಸ್ವಲ್ಪ. ಆವಾಗ ಕೈ ಆಡ್ತಾ ಇರಬೇಕು ಒಂದೆರಡು ನಿಮಿಷ. ನೋಡಿ ಎಷ್ಟು ತಿಕ್ನೆಸ್ ಬಂತಂತ ಹೇಳಿ. ನಾನು ಯಾವುದೇ ಥರ ಕಲ್ಲರ್ ಆಗಲಿ ಏನೂ ಹಾಕಲಿಲ್ಲ, ಬಾದಾಮ್ ಪೌಡ್ರ್ ಈ ಥರ ಎಲ್ಲ ಹಾಕ್ತಾರೆ, ಆದರೆ ನಾನು ಕಸ್ಟರ್ಡ್ ಪೌಡ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕಿದೆ. ಅದಾದಮೇಲೆ ನೆಕ್ಸ್ಟು ಇವಾಗ ನಾನು ತುಪ್ಪದಲ್ಲಿ ಕರೆದಿದ್ದಂಥ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಬಾದಾಮಿ, ಪಿಸ್ತಾ ಈ ರೀತಿ ಎಲ್ಲ ಹಾಕ್ಕೊಳ್ಬೋದು, ಡ್ರೈ ಫ್ರೂಟ್ಸು. ನೆಕ್ಸ್ಟ್ ಇವಾಗ ಇಷ್ಟೇ, ಇದು ಸ್ವಲ್ಪ ಹೊತ್ತು ಬಿಟ್ಟು ಅಥವಾ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಬಿಸಿಲಿರೋದ್ರಿಂದ ಏನಾದರೂ ಬಾಡಿ ತುಂಬ ಹೀಟ್ ಇದೆ ಅನ್ನೋ ಒಂದು ಟೈಮಲ್ಲಿ ಈ ರೀತಿ ತಿನ್ನಬೇಕು ಅಂದಾಗ ಅಥವಾ ಮಕ್ಕಳಿಗೆ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ರೆ. ಹಾಗಾಗಿ ನಾನು ಈ ಒಂದು ರೆಸಿಪಿನೂ ಕೂಡ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ನಾನು ಇಲ್ಲಿ ಈರುಳ್ಳಿ ಬೋಂಡ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಯಾವುದೇ ರೀತಿ ನಾನು ಸೋಡಾನ ಹಾಕಿಲ್ಲ. ಬೋಂಡ ರೆಸಿಪಿಗೆ ಸೋಡಾ ಹಾಕಬೇಕಂತ ಏನಿಲ್ಲ, ಕಲಸಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಎಣ್ಣೆಯಲ್ಲಿ ಕರಿಯೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಕಾಮನಾಗಿ ಕಡ್ ಇದು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಹಾಗೆ ಹಸಿಮೆಣ್ಸಿನ್ಕಾಯಿ, ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ಖಾರಕ್ಕೆ. ಇಲ್ಲಿ ಯಾವುದೇ ರೀತಿ ನಾನು ಖಾರದ ಪುಡಿ ಏನೂ ಕೂಡ ಯೂಸ್ ಮಾಡಿಲ್ಲ. ಇವತ್ತಿನ ಡಿನ್ನರ್ ನಮ್ಮದು ಇದಾಗಿತ್ತು ಗೈಸ್, ನೋಡ್ತಾ ಇದ್ದೀರಲ್ವ, ಎಗ್ ಬಿರಿಯಾನಿ ಮತ್ತು ಸಾಬುದಾನ ಪಾಯಸ, ಅದಾದಮೇಲೆ ನೆಕ್ಸ್ಟು ಬೋಂಡ, ಅದಾದಮೇಲೆ ಸ್ವಲ್ಪ ಸೌತೆಕಾಯಿ. ಇಷ್ಟು ನಮ್ಮ ಊಟ ಇದಾಗಿತ್ತು. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅದಾದಮೇಲೆ ಅಂಬಿ ಡ್ಯೂಟಿ ಮುಗಿಸ್ಕೊಂಡು ಬರೋದು ನೈನ್ ತರ್ಟಿ ಆಗಿತ್ತು, ಟೆನ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಅದಾದಮೇಲೆ ಅವರಿಗೆ ಪ್ರಮೋಷನ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದರು. ಸೊ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಕಂಗ್ರ್ಯಾಚುಲೇಷನ್ ಹೇಳಿ ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಊಟ ಹಾಕೊಟ್ಟೆ, ಊಟ ಮಾಡಿ ಸ್ವಲ್ಪ ಇವತ್ತು ಆರ್ ಸಿ ಬಿ ಮ್ಯಾಚ್ ಇತ್ತಲ್ವ, ಹಾಗೆ ನೋಡ್ತಾ ಇದ್ವಿ. ಆವತ್ತಿನ ದಿನ ಹೀಗೋಯ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಹೊಸ ವ್ಲಾಗ್ ಜೊತೆಗೆ. Thank you for watching guys.